ಈಗ ನಾವು ಹೋದವು ಇಲ್ಲಿ ಜೊಗಳ ಬಾವಿಯಿಂದ ಯಲ್ಲಮ್ಮ ಗುಡಕ್ಕ. ದೇವ್ರ ಎಲ್ಲಮ್ಮಾಯಿ ಅಲ್ಲಿ ಮುಂದೈತಿ, ಮುಂದೆ ಹೋಗ್ತಾಳ. ನಾವು ಇಲ್ಲಿಂದ ಹೋಗಾತ ನಡ್ಕೋತ. ಇನ್ನ ಚಕಡಿಗಳು ಇನ್ನ ಈಗ ರೆಡಿ ಮಾಡತ್ತಾರು, ಇನ್ನ ಅವು ಬರ್ತಾವು ಹಿಂಗ. ನಾವು ಆಟೋ ಹೋಗತ್ತಾವ ಹಂಗ ಮುಂದೆ ಎಲ್ಲಮ್ಮ ಈ ಕಡೆ. ಈಗ ಅಮ್ಮ ನಡ್ಕೋತ ಹೋಗತ್ತಾಳು ಯಲ್ಲಮ್ಮ ಗುಡ್ಡದ ಮಠ. ನಾವು ಅದಕ್ಕೆ ಎಲ್ಲಾರು ಅಮ್ಮನ ಜೊತೆ ಹೋಗತ್ತಾರು ನಡ್ಕೋತ. ಗಾಡಿಗಳು ಫುಲ್ ಹೋಗತ್ತಾವ ಈಗ. ಪೂರಾ ಗಾಡಿಗಳು ದಾಟತಾವ ದಾಟತಾವ ಹಂಗ ವಾಯ್ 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 ಹಂಗ ಹೋಗಿ ಹೋಗತ್ತಾವು. ಫಸ್ಟ್ ಎಲ್ಲ ದಾಟೇ ಬಿಟ್ರೆ ಅರ್ಧಕ್ಕೆ ಅರ್ಧ ಪೂರ ಅರ್ಧ ಅಲ್ಲ ಪೂರ ಪೂರ ಉಜ್ಜಾರ್ಲ ದಾಟಿ ಬಿಟ್ಟಾರ ಗಾಡಿಯಾಗ. ಗಾಡಿ ತಗೊಂಡ್ ಪಟ್ ಪಟ ನಡ್ಕೋತ ಬರಾತವ್ ನಾವ. ಅವ ಇನ್ನ ಅಲ್ಲಿ ನಡ್ಕೋತ ಬರತ್ತಾರು ಮಂದಿ. ಗಾಡ್ಯಾರಟ್ಟು ಫುಲ್ ಫಾಸ್ಟ್ ಹಂಗ ದಾಟೇ ಬಿಟ್ರು. ಇನ್ನ ಬಂಡಿಗಳು ಇನ್ನ ಎಲ್ಲಿ ಕಾಣುವಲ್ಲು. ಇನ್ನ ಅವ್ರು ಇನ್ನ ಸಾವಕಾಶ ಬರ್ತಾರ ಬಂದಿದಾರ.
ಗಾಡಿ ದಾಟ್ಸಿದ್ ಬಿಟ್ರ ಹಂಗಾಗ ಹಂಗಾಗಿದ್ರೆ.
ಬಂಡಿಗಳು ಈಗ ಬಂದಾವು, ಬಂಡಿಗಳ ಜೊತೆ ಹೋತವು. ತಾಯಿ ಮುಂದೆ ಹೋಗಿದಾಳು. ಟ್ರಾಫಿಕ ಮೋಸ್ಟ್ಲಿ ಫುಲ್ ಜಾಮ್ ಆಗೈತಿ, ಅದಕ್ಕೆ ಹಂಗೆ ಸ್ಲೋ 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 ಹೋಗತ್ತಾರು. ಈ ಎರ್ಕಿ ಒಂದ್ ಐತಿ, ಅದ್ರೊಳಗ ಮತ್ತ ಸ್ಲೋ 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 ಎಲ್ಲ ಸ್ಟಾಪ್ ಸ್ಟಾಪ್ ಆಕೋತ ಹೋತಾವ. ಅದಕ್ಕ ಬರೀ ಬರೋದ ನಿಲ್ಲೋದ ಹಿಂಗ ಆಗತೈತಿ ಪಾಪ. ಈ ರೀಲಿದಾಗ ನಡಿತೈತಿ, ಫುಲ್ ಎತ್ತರ ಐತಿ, ಅದಕ್ಕ ನಿಲ್ಲಾಕು ತ್ರಾಸ ಆಗೈತಿ ಎತ್ತುಗಳಿಗೆ.
ಫೈನಲಿ ನಮ್ಮೆಲ್ಲ ಬಂಡಿಗಳ ಎಲ್ಲ ಮೂಡು ಬಂದು ಪೂರ ಇಲ್ಲಿಂದ ಈ ಸೈಡೆಲ್ಲ ಹಚ್ಚಾರು.